ತ್ವಚೆಯ ಸೌಂದರ್ಯವನ್ನ ಹೆಚ್ಚಿಸಿಕೊಳ್ಳಲು ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ? ಅದಕ್ಕಾಗಿ ಎಷ್ಟೇ ಹಣ ವ್ಯಯಿಸಲು ಕೂಡ ನಾವು ಸಿದ್ಧರಾಗಿರ್ತೇವೆ ಅಲ್ವೇ? ಹಾಗಾಗಿ ಜನರಲ್ಲಿ ಹೆಚ್ಚುತ್ತಿರುವ ಸೌಂದರ್ಯ ಪ್ರಜ್ಞೆಯನ್ನು ಬಂಡವಾಳವನ್ನಾಗಿ ಮಾಡಿಕೊಂಡಿರುವ ಕೆಲವು ಕಂಪನಿಗಳು ಅವರ ಬೇಡಿಕೆಗಳನ್ನ ಪೂರೈಸಲು ಮಾರುಕಟ್ಟೆಯಲ್ಲಿ ತರಹೇವಾರಿ ಉತ್ಪನ್ನಗಳನ್ನ ಬಿಟ್ಟು ಜನರನ್ನ ಮರಳು ಮಾಡ್ತಾ ಇದ್ದಾರೆ. ಆದರೆ ಇಂತಹ ಉತ್ಪನ್ನಗಳಲ್ಲಿ ರಾಸಾಯನಿಕಗಳು ಅಧಿಕವಾಗಿದ್ದು ದೇಹದ ಮೇಲೆ ಅಡ್ಡ ಪರಿಣಾಮಗಳನ್ನ ಉಂಟು ಮಾಡಬಹುದು. ಅದಕ್ಕಾಗಿ ನಾವು ನಮ್ಮ ತ್ವಚೆಯನ್ನ ಆರೋಗ್ಯಕರವಾಗಿ ಕಾಪಾಡಿಕೊಳ್ಬೇಕು ಅಂದ್ರೆ ಸ್ವಾಭಾವಿಕ ಪರಿಹಾರಗಳ ಕಡೆಗೆ ಗಮನ ಹರಿಸಬೇಕಾದ ಕಾಲ ಇದೀಗ ಬಂದಿದೆ. ಆದ್ದರಿಂದ ರಾಸಾಯನಿಕ ವಸ್ತುಗಳನ್ನ ಬಳಸಿರುವ ಕಾಸ್ಮೆಟಿಕ್ ಉತ್ಪನ್ನಗಳನ್ನು ಮುಖಕ್ಕೆ ಹಚ್ಚುವುದನ್ನು ತಪ್ಪಿಸಿಕೊಂಡು ನೈಸರ್ಗಿಕವಾಗಿ ದೊರೆಯುವ ಮನೆಯಲ್ಲಿಯೇ ತಯಾರಿಸಿಕೊಳ್ಳಬಹುದಾದ ವಸ್ತುಗಳನ್ನು ಉಪಯೋಗಿಸಿ ಮುಖದ ಅಂದವನ್ನು ಹೆಚ್ಚಿಸಿಕೊಳ್ಳಬಹುದು. ಇಂತಹ ಸ್ವಾಭಾವಿಕ ಮನೆಮದ್ದುಗಳಲ್ಲಿ ಕೆಲವೊಂದು ಇದೀಗ ಈ ವಿಡಿಯೋ ಮೂಲಕ ತಿಳಿಯಿರಿ. ಇದರಿಂದ ನಿಮ್ಮ ಚರ್ಮದ ಕಾಂತಿ ಇಮ್ಮಡಿಯಾಗುತ್ತದೆ. ನಮ್ಮಲ್ಲಿ ಬಹಳ ಜನ ತಮ್ಮ ಮುಖ ಬೆಳಗಿಲ್ಲ, ಇಲ್ಲ ಸುಂದರವಾಗಿಲ್ಲ ಎಂಬ ಕೊರಗು ಇಟ್ಕೊಂಡಿರ್ತಾರೆ. ಅದಕ್ಕಾಗಿ ಧೈರ್ಯದಿಂದ ಮುಖ ತೋರಿಸಿ ಮಾತನಾಡಲು ನಾಚಿಕೆ ಆಗುತ್ತೆ, ಭಯ ಆಗುತ್ತೆ ಅಲ್ವೇ? ಅದೇ ಕಾರಣಕ್ಕೆ ಎಷ್ಟೋ ಅವಕಾಶಗಳು ಹುಡುಕಿಕೊಂಡು ಬಂದರೂ ಕೂಡ ಅದನ್ನ ತಿರಸ್ಕರಿಸ್ತಾರೆ. ಇನ್ನು ರೂಪ ಇಲ್ದಿದ್ರೆ ಅಥವಾ ಕುರುಪಿ ಆಗಿದ್ರೆ, ಅಂದ್ರೆ ಕಪ್ಪಾಗಿದ್ರೆ ಖಿನ್ನತೆಗೆ ಒಳಗಾಗ್ತಾರೆ. ನೀವು ಕಪ್ಪಗೆ ಇದ್ದ ಕಾರಣ ಮಾಡಿಕೊಂಡಿದ್ರೆ ಒಂದೇ ಒಂದು ವಾರದಲ್ಲಿ ನಿಮ್ಮ ಮುಖವನ್ನ ಸುಂದರವಾಗಿಸಬಹುದು. ಈ ಕೆಳಗೆ ಹೇಳುವ ಟಿಪ್ಸ್ಗಳು. ಬಾಳೆಹಣ್ಣಿನ ಫೇಶಿಯಲ್. ಕೃತಕವಾದ ಫೇಶಿಯಲ್ ಮಾಡಿಸೋ ಬದಲು ನೈಸರ್ಗಿಕವಾದ ಬಾಳೆಹಣ್ಣಿನ ಫೇಶಿಯಲ್ ಮಾಡಿಸಿಕೊಂಡ್ರೆ ನಿಮ್ಮ ಮುಖ ಬಿಳಿಯಾಗಿ, ಕಲೆ ಕೂಡ ಮಾಯವಾಗಿ ಕಾಂತಿಯುಕ್ತವಾಗಿರುತ್ತೆ. ಕೇವಲ ಮೂರು ವಿಧಾನವನ್ನ ಅನುಸರಿಸೋದು ಮುಖ್ಯ ಅಷ್ಟೇ. ಮೊದಲು ನಿಮ್ಮ ಮುಖವನ್ನ ಚೆನ್ನಾಗಿ ತೊಳೆದುಕೊಳ್ಬೇಕು. ಮುಖವನ್ನ ಉಜ್ಜುವುದು ಅಂದ್ರೆ ತಿಕ್ಕುವುದು. ಫೇಸ್ ಪ್ಯಾಕ್. ನಿಮ್ಮ ಮುಖವನ್ನ ಸ್ವಚ್ಛಗೊಳಿಸಿ ಎರಡು ಚಮಚ ಬಾಳೆಹಣ್ಣಿನ ಪೇಸ್ಟ್, ಒಂದು ಚಮಚ ಜೇನುತುಪ್ಪ, ಒಂದು ಚಮಚ ನಿಂಬೆ ರಸ, ಎರಡು ಚಮಚ ಹಾಲಿನ ಪುಡಿ ಅಥವಾ ಎರಡು ಚಮಚ ಹಾಲು. ಈ ಎಲ್ಲ ಪದಾರ್ಥಗಳನ್ನ ಚೆನ್ನಾಗಿ ಮಿಶ್ರಣ ಮಾಡಿಕೊಂಡು ನಿಮ್ಮ ಮುಖಕ್ಕೆ ಹಚ್ಚಿಕೊಂಡು ಒಂದು ಹದಿನೈದು ನಿಮಿಷ ಒಣಗಲು ಬಿಟ್ಬಿಡಿ. ನಂತರ ಉಗುರು ಬೆಚ್ಚಗೆ ನೀರಿನಿಂದ ತೊಳೆದುಕೊಳ್ಳಿ. ನಂತರ ನೋಡಿ, ಬಾಳೆಹಣ್ಣಿನಲ್ಲಿರುವ ಪೊಟ್ಯಾಸಿಯಂ ಸಹಾಯದಿಂದ ನಿಮ್ಮ ಮುಖ ಹೊಳೆಯಲು ಆರಂಭಿಸುತ್ತದೆ. ಅಷ್ಟೇ ಅಲ್ಲ, ಕಪ್ಪು ಕಲೆಗಳು ನಿವಾರಣೆ ಹೊಂದಿ ಇದರಿಂದ ಯಾವುದೇ ಅಡ್ಡ ಪರಿಣಾಮಗಳು ಕೂಡ ಆಗೋದಿಲ್ಲ. ಹೀಗೆ ಮಾಡಿದರೆ ಒಂದೇ ಒಂದು ವಾರದಲ್ಲಿ ನಿಮ್ಮ ತ್ವಚೆಯ ಸೌಂದರ್ಯ ಇಮ್ಮಡಿಯಾಗೋದ್ರಲ್ಲಿ ಸಂದೇಹನೇ ಇಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.